ನಮಸ್ತೆ. ನಾನು ಸ್ವಲ್ಪ ದಿನ ಊರಲ್ಲಿ ಅಂದರೆ ಮನೆಯಲ್ಲಿ ಇಲ್ಲದೇ ಇದ್ದಾಗ ಟೆರೆಸನ್ನು ನನ್ನ ಈ ಹೂವಿನ ಗಿಡಗಳನ್ನು ಯಾರು ನೋಡ್ಕೋತಾರೆ ಅನ್ನೋ ಒಂದು ಪ್ರಶ್ನೆ ನನ್ನನ್ನು ಸದಾ ಕಾಡ್ತಾಯಿತ್ತು. ಮತ್ತು ಮಗನಿಗೆ ಹೇಳಿ ಹೋಗಿದ್ದೆ, ಆದರೂ ಆತ ಕೆಲವೊಂದು ನಾನು ನಾನೆಲ್ಲ ಇಟ್ಟ ನಾನು ಗಿಡಗಳಿಗೆ ನೋಡಿ ನೀರು ಹಾಕೋ ರೀತಿಯಲ್ಲೇ ಅವನು ಹಾಕ್ಲಾರ. ಹಾಗಾಗಿ ಒಂದು ಭಯ ನನ್ನನ್ನು ಸದಾ ಕಾಡ್ತಾಯಿತ್ತು. ನಾನು ಬರೋಷ್ಟ್ರೊಳಗೆ ಗಿಡಗಳೇನಾಗುತ್ತೋ, ನಾನೇನೋ ಅಲ್ಲಿ ಹೋಗ್ತಾಯಿದ್ದೀನಿ, ಮತ್ತು ಇವರು ಹೋಗು ಹೋಗು ಅಂತ ಹೇಳ್ತಾ ಇದ್ದಾರೆ, ನಾನು ಬರೋಷ್ಟ್ರೊಳಗೆ ನನ್ನ ಗಿಡಗಳ ಸ್ಥಿತಿ ಏನಾಗುತ್ತೆ ಅನ್ನೋ ಚಿಂತೆ ನನಗೆ ಸದಾ ಕಾಡ್ತಾಯಿತ್ತು. ಅದನ್ನು ಹೋಗಲಾಡಿಸಿ ಪ್ರಕೃತಿ ನನಗೊಂದು ಭರವಸೆಯನ್ನು ನೀಡಿ ಮಳೆ ಬಂದು ಅಂದರೆ ಕತ್ತರಿಸಿದಂತಹ ಅಂದರೆ ಡೇಲಿಯಾ ಹೂ ಬಿಟ್ಟಿತ್ತು, ಅದರದ ಇದನ್ನೆಲ್ಲ ತೆಗೆದಿದ್ದೆ, ಸಾಕಷ್ಟು ಎಲ್ಲವನ್ನು ಕ್ಲೀನ್ ಮಾಡಿ ಹೋಗಿದ್ದೆ. ಮತ್ತೆ ಬಂದರೆ ನನಗೆ ಕಷ್ಟ ಆಗಬಾರ್ದು ಅಂಥೇಳಿ ಆ ಸಂದರ್ಭದಲ್ಲಿ ಮತ್ತು ಭೃಂಗರಾಜ ಕೂಡ ಎಣ್ಣೆ ಕೂಡ ಮಾಡಿದ್ದೆ. ಏಕೆಂದರೆ ನಾ ಬರೋಷ್ಟ್ರೊಳಗೆ ಬಲ್ತೋಗುತ್ತೋ ಇಲ್ಲ ಸತ್ತೇ ಹೋಗ್ಬಿಟ್ಟಿರುತ್ತೋ ಗಿಡ ಅಂತ ಭಯಪಟ್ಕೊಂಡು. ಆದರೆ ಅವುಗಳೆಲ್ಲ ಮತ್ತೆ ಚಿಗುರಿ ನನಗೆ ಒಂಥರ ಸ್ವಾಗತವನ್ನು ಕೋರೋ ರೀತಿ ಇದೆಯಲ್ಲ, ಅದನ್ನು ನಾನು ಪದಗಳಲ್ಲಿ ಹೇಳಲಾರೆ. ಆ ಥರದ ಒಂದು ಪ್ರಕೃತಿಯ ಬಗೆಗಿನ ನನ್ನ ಸಾಮೀಪ್ಯ ಈ ಎಲ್ಲ ಖುಷಿಯನ್ನು ನನಗೆ ಮತ್ತೆ ಮರಳಿ ಕೊಟ್ಟಿದೆ ಅಂತ. ಇದೊಂದು ಬೊಗಸೆ ಗಾತ್ರದ ಹೂಗಳನ್ನು ಬಿಡುವಂಥ ಹೂವು ಇದು. ತುಂಬ ಅರಳಿದರೆ ಬೊಗಸೆ ಗಾತ್ರವೇ ಬಿಡುತ್ತೆ. ಈಗ ಅರಳ್ತಾ ಇದೆ. ನಾನು ಬರೋಷ್ಟ್ರೊಳಗೆ ಅರಳಿಬಿಟ್ಟಿರುತ್ತೆ ಇದು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗಾಗಿ ಕಾದಿದೆಯೇನೋ ಅನ್ನೋ ಥರ ಇದ್ದಂತಹ ಹೂಗಳನ್ನು ನೋಡಿ ನನಗೆ ಕಣ್ಣಲ್ಲಿ ನೀರು ಬಂತು. ಮತ್ತು ಕಾಕ್ಸ್ಕೊಂಬು, ಈ ಸ್ಫಟಿಕ ಇವುಗಳೆಲ್ಲ ನೀರಿಲ್ದಿದ್ರೆ ಬೇಗ ಬಾಡುವಂಥವು. ಮತ್ತು ಈ ಸ್ಫಟಿಕ ಅಂತೂ ಸದಾ ಪುಷ್ಪ, ಯಾವಾಗಲೂ ಹೂ ಬಿಡುವಂಥದ್ದು. ಇವುಗಳನ್ನೆಲ್ಲ ನಾನು ಕಳ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ. ಆದ್ರೂ ಒಂದು ಮುಖ್ಯವಾದ ಒಂದು ಸಂದರ್ಭವನ್ನು ಕೂಡ ನಾನು ಮಿಸ್ ಮಾಡಿಕೊಳ್ಳದೆ ಅದನ್ನು ನಾ ಮನ ತುಂಬಿಕೊಳ್ಬೇಕಿತ್ತು. ಹಾಗಾಗಿ ಇವುಗಳನ್ನೆಲ್ಲ ಬಿಟ್ಟು ಹೋಗಿದ್ದೆ. ಮತ್ತು ಇವು ನಳನಳಿಸ್ತಾರೆ. ಚೆರಿ ಟೊಮೊಟೊ ಅಂತೂ ಫುಲ್ ಪಾಟ್ ತುಂಬ ಹಸಿರಾಗಿ, ಹಸಿರೊಂದಿಗೆ ಮತ್ತು ಒಂಥರ ಬಣ್ಣ ಬಣ್ಣದ ರೀತಿಯಲ್ಲಿ ನನ್ನನ್ನು ಕಂಗೊಳಿಸ್ತು. ಈ ಸೇವಂತಿಗೆ ಪ್ರತಿ ಸಾರಿ ಹುಳು ಬರ್ತಿತ್ತು, ಈ ಸಾರಿ ಹುಳುನೇ ಬಂದಿಲ್ಲ ನೋಡಿ. ನಿಜಕ್ಕೂ ಪ್ರಕೃತಿಯ ವೈಚಿತ್ರ್ಯಕ್ಕೆ ನಾವು ತಲೆ ಬಾಗಲೇಬೇಕಾಗ್ತದೆ. ಈ ಎಲ್ಲ ಹಸಿರನ್ನು ತಂದುಕೊಟ್ಟಂತಹ ಪ್ರಕೃತಿಗೆ ನಮಿಸುತ್ತಾ ನೋಡಿ, ಸೇವಂತಿ ಅಂತೂ ನಾನು ಎಲ್ಲಿ ಎಲ್ಲಿ ಹೋಗಿದ್ದೆ ಅಲ್ಲೆಲ್ಲ ಹೂ ಬಿಟ್ಟಿದೆ. ಮತ್ತು ಚಿಲ್ಲಿ ಅಂತೂ ಹಣ್ಣಾಗ್ಬಿಟ್ಟಿತ್ತು. ನಾನು ಸಕಾಲಕ್ಕೆ ಅದನ್ನು ಬಿಡಿಸ್ಕೊಳ್ಳದೆ ಇರೋದಕ್ಕೆ ನನ್ನ ಮಗನಿಗೆ ಹೇಳ್ತಾ ಇದ್ದೆ, ಈ ಚಿಲ್ಲಿ ಬಿಡಿಸ್ಕೊಂಡು ಬಾ ಅಂತ. ಅವನ ಕಣ್ಣಿಗೆ ಹಸಿರಾಗೆ ಕಾಣೋದ್ರಿಂದ, ಈ ಕೆಂಪಾಗಿರೋದ್ರಿಂದ ಎಷ್ಟೊಂದು ಚಿಲ್ಲಿಗಳಿವೆ. ನಾನು ಹಾಗಾಗಿ ಇದನ್ನೆಲ್ಲ ನಾನು ಸಾಂಬಾರಿಗೆ ಬಳಸೋಣ ಅಂಥೇಳಿ ಅದನ್ನೆಲ್ಲ ಬಿಡಿಸ್ಕೊಂಡೆ. ಇದು ಟೇಬಲ್ ರಾಜ, ವಿವಿಧ ಬಗೆಯ ಬಣ್ಣದ ಟೇಬಲ್ ರಾಜಗಳಿವೆ. ಆದರೆ ಕಾರಣಾಂತರಗಳಿಂದ, ಗೊಬ್ಬರದ ಕೊರತೆಯಿಂದಾಗಿಯೋ ಏನೋ ಗೊತ್ತಿಲ್ಲ, ಅವು ಕೂಡ ಅರಳಿಲ್ಲ. ಇದೊಂದು ಅರಳಿ ನನಗೆ ಸ್ವಾಗತವನ್ನು ಕೋರ್ತಾ ಇತ್ತು. ಮತ್ತು ಇದೊಂದು ಬಿಳಿ ಇದು ಟೇಬಲ್ ರಾಜ. ಹೀಗೆ ಈ ಹೂಗಳನ್ನು ನಿಜಕ್ಕೂ ನಾವು ಯಾವುದಾದ್ರೂ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಸಸ್ಯ ಪ್ರೇಮವನ್ನು ನಾವು ಮಾಡಿದರೆ ಅವು ಕೂಡ ನಮಗೆ ಪ್ರೀತಿಯನ್ನು ಕೊಡುತ್ತವೆ ಅಂತ. ನಾನು ಹೋಗಬೇಕಾದ್ರೆ ಈ ಸಾಸಿವೆ ಗಿಡ ಅಲ್ಲಿದೆ ಅಂತಲೇ ಗೊತ್ತಿಲ್ಲ. ಹತ್ತು ದಿನದಲ್ಲಿ ಅದು ಆಗಲೇ ಕಾಯಿ ಬಿಟ್ಟು ಹೂವಾಗಿ ಅದು ಅಲ್ಲೊಂಥರ ಒಂದು ಪಕ್ಷಿಯ ಸಂಕುಲಗಳು, ಪ ಚಿಟ್ಟೆ, ಜೇನುನೊಣಗಳು ಇವುಗಳೆಲ್ಲ ಓಡಾಡುವ ಒಂದು ಸಂದರ್ಭ ಇದೆಯಲ್ಲ, ಅದನ್ನು ನೋಡೋದೇ ಒಂದು ಖುಷಿಯಾಗಿತ್ತು. ಮತ್ತು ಡೇಲಿಯಾ ಒಂದೆರಡು ಬಗೆಯವು ಈಗಾಗಲೇ ಮಗ್ಗನ್ನು ಕಚ್ಚಿವೆ. ನನಗೆ ಈ ಮಳೆಯ ನಂತರದಲ್ಲೂ ಮತ್ತೊಮ್ಮೆ ಎರಡನೇ ರೀತಿಯಲ್ಲೂ ಕೂಡ ನನಗೆ ಡೇಲಿಯಾ ಕೊಟ್ಟಿದ್ದು ಖುಷಿ ಕೊಡ್ತು. ಮತ್ತು ಇಲ್ಲೊಂದು ಚೊಟ್ಟು ಗಿಡ ಹಾಕೋಗಿದ್ದೆ, ಅದು ನಾ ಬರೋಷ್ಟ್ರೊಳಗೆ ಕಾಯಾಗ್ಬಿಡುತ್ತೆ ಅಂತೇಳಿ ಅದನ್ನೆಲ್ಲ ಕಿತ್ತಿಟ್ಟೋಗಿದ್ದೆ. ಮನೆ ಒಳಗಡೆ ಯಾರೂ ಅಡುಗೆ ಮಾಡೋದ್ರಿಂದ ಅದು ಒಣಗೋಗಿತ್ತು. ಆದರೆ ಗಿಡದಲ್ಲಿ ನಾ ಬರೋಷ್ಟ್ರೊಳಗೆ ಒಂದು ನಾಲ್ಕೈದು ಕಾಯಿಗಳು ಸಿಕ್ತು, ಖುಷಿ ಆಯಿತು ನನಗೆ. ಮತ್ತು ಇದೊಂದು ಮುಳ್ಳು ಜಾಜಿ, ಇದು ಕೂಡ ತಂತಾನೇ ಬೀಜ ಪ್ರಸಾರದಿಂದ ಅಂತ ಹುಟ್ಟಂತಹ ಗಿಡ. ಮತ್ತು ಈ ಗಿಡ ಅಂತೂ ಮುತ್ತು ಮಲ್ಲಿಗೆ ಈ ಗೊಬ್ಬರದ ಕೊರತೆ ಆಗಿದೆ. ಆದರೂ ಇದು ಕೂಡ ಇದಕ್ಕೆ ಫುಲ್ಲು ಕೊಕೊನಟ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ಹಾಕ್ಬಿಟ್ಟು ಹೊರಟೋಗಿದೆ, ಎಲ್ಲಿ ಸತ್ತೋಗ್ಬಿಡುತ್ತೋ ಅಂತ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.